ಸಿನಿ ಪ್ರಪಂಚ.
ಹಾಯ್, ಹಲೋ, ನಮಸ್ತೆ. ನಾನು ಕವಿತಾ. REPUBLICTVKANNADA ವಾಹಿನಿಯ ಸಿನಿ ಪ್ರಪಂಚಕ್ಕೆ ಸ್ವಾಗತ, ಸುಸ್ವಾಗತ. ವೈಕುಂಠ ಸಮಾರಾಧನೆ. ಅರೆ, ಇದೇನು ವೈಕುಂಠ ಸಮಾರಾಧನೆ ಅಂತ ಹೇಳ್ತಿದ್ದಾಳೆ ಅಂತ ನೋಡ್ತಿದ್ದೀರಾ? ಇದೊಂದು ವಿನೂತನ ಶೀರ್ಷಿಕೆ. ಈ ಸಾಲಿನಲ್ಲಿ ವೈಕುಂಠ ಸಮಾರಾಧನೆ ಎಂಬ ಚಿತ್ರ ಕೂಡ ಸೇರ್ಪಡೆಯಾಗಿದೆ. ಡೆತ್ ಲುಕ್ ಪೋಸ್ಟರ್ ರೀತಿಯಲ್ಲಿ ವೈಕುಂಠ ಸಮಾರಾಧನೆ ಪತ್ರಿಕೆ ರೀತಿಯಲ್ಲಿ ಕಪ್ಪು ಬಿಳುಪಿನ ರೀತಿಯಲ್ಲಿ ರೂಪುಗೊಂಡಿದೆ. ಇದನ್ನ ಗೇರ್ಗಲ್ ಫಿಲಮ್ಸ್ ಬ್ಯಾನರ್ ಅಡಿಯಲ್ಲಿ ಆಶಾ ಗೇರ್ಗಲ್ ಅವರು ನಿರ್ಮಾಣ ಮಾಡಿದ್ದಾರೆ. ಡೆತ್ ಲುಕ್ ಪೋಸ್ಟರ್ ರೀಲ್ಸ್ ಈಗಾಗಲೇ viral ಆಗಿದ್ದು ಭಾರಿ ಎಲ್ಲಾ ಕಡೆ ಸದ್ದು ಮಾಡ್ತಿದೆ. ಚಿತ್ರಕ್ಕೆ ಋತ್ವಿಕ್ ಮುರಳೀಧರ್ ಸಂಗೀತ ಸಂಯೋಜನೆ ಮಾಡಿದ್ರೆ, ಛಾಯಾಗ್ರಹಣ ಹರ್ಷಿತ್ ಬಿ ಗೌಡ, ಕಾರ್ಯಕಾರಿ ನಿರ್ಮಾಪಕ ನಾಗೇಂದ್ರ ಹೆಡಿಯಾಳ್ ಅವರು ಇದರಲ್ಲಿದ್ದಾರೆ.
ನಮ್ಮ ಅಜ್ಜ ನಾನು 8ನೇ ತರಗತಿವರೆಗೂ ನಾನು ಅವ್ರ ಜೊತೆನೇ ಬೆಳೆದಿದ್ದು. ಸೊ ಅಜ್ಜ ನನ್ನ ಲೈಫಲ್ಲಿ ಹಾಸು ಹೋಗ್ತಾ ಉಳಿದಿದ್ದಾರೆ. ಅವ್ರನ್ನ ನೆನೆಸ್ಕೊಂಡು ಏನಾದ್ರು ಸ್ಟೋರಿ ಮಾಡ್ಬೋದಾ ಅಂತ ಅನ್ಸಿದಾಗ, ಅವ್ರ ಹೆಸರು ರತ್ನಯ್ಯ ಮತ್ತು ಸೀತಾರಾಮಯ್ಯ, ಎರಡು ಹೆಸರು. ಅವ್ರ ಹೆಸರು ನೆನೆಸ್ಕೊಂಡು ಏನಾದ್ರು ಸ್ಟೋರಿ ಅವ್ರ ಹತ್ರ ಅವ್ರನ್ನ ವಿಷಯ ಇಟ್ಕೊಂಡು ಏನಾದ್ರು ಕಮರ್ಷಿಯಲಿ ಬ್ಲೆಂಡ್ ಮಾಡೋಂಥದ್ದು, ಎಂಟರ್ಟೈನ್ಮೆಂಟ್ ಮಾಡೋಂಥದ್ದು, ಎಮೋಷ್ನಲ್ ಮಾಡೋಂಥದ್ದು ಏನಾದ್ರು ಮಾಡ್ಬೋದಾ ಅಂತ ಅನ್ಕೊಂಡಾಗ ಅಜ್ಜ ಮೊಮ್ಮಗಂದು ಒಂದು ಸ್ಟೋರಿ ಉಳೀತು. ನಾನು ಆ ಸ್ಟೋರಿನ ಸ್ವಲ್ಪ ಡೆವಲಪ್ ಮಾಡಿ ಇದೆಲ್ಲ ಮಾಡಿದ ಕೂಡಲೇ ನಾನು ಒಬ್ಬನಿಗೆ ಅಂತ ದೇವರಾಣೆ ಏನು ಸ್ಟೋರಿ ಮಾಡೋಕ್ಕಾಗೋದಿಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ನಮ್ಮದೇ ಒಂದು ಟೀಮ್ ಬಂತು.
ಸಿನಿ ಪ್ರಪಂಚ.